ಗದಗ ಜಿಲ್ಲೆಯ ಅಡವಿಸೋಮಾಪುರ ಗ್ರಾಮ ಪಂಚಾಯಿತಿ ನೂತನವಾಗಿ ಅಧ್ಯಕ್ಷರಾಗಿ ಶ್ರೀಮತಿ ಕೀರ್ತಿ ಪ್ರಶಾಂತ್ ಗೌಡ ಪಾಟೀಲ್ ಅವರು ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
ಅಡವಿ ಸೋಮಪುರ ಗ್ರಾಮ ಪಂಚಾಯತಿ ಈಗಿನ ಎರಡನೇ ಅವಧಿಯ ಅಧ್ಯಕ್ಷರಾಗಿ ನಾನು ಆಯ್ಕೆ ಆಗಿದ ಮೇಲೆ ಎಲ್ಲ ಥರದಿಂದಲೂ ಎಲ್ಲರೂ ಸಹಕಾರ ಕೊಡಕತ್ತಾರ. ಹದಿನೈದನೇ ಹಣಕಾಸು ಯೋಜನೆಯೊಳಗೆ ಹಿಂದೂ ರುದ್ರಭೂಮಿಗೆ ವಿದ್ಯುತ್ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಅಭಿವೃದ್ಧಿ ಮಾಡುವುದಾಗಿರ್ಬೋದು, ಸಿ ಸಿ ರಸ್ತೆ, ಆ ಆ ಊರಿಗೆ ನಮ್ಮ ಪಂಚಾಯತಿಗೆ ಐದು ಹಳ್ಳಿಗಳು ಬರ್ತಾವೆ. ಐದು ಹಳ್ಳಿಯೊಳಗೆ ಏನು ಸಮಸ್ಯೆಗಳದಾವು ಅದರ ಪರವಾಗಿನೇ ಎಲ್ಲ ಮೆಂಬರ್ನು ಅನ್ ಹದಿನೈದು ಹಣಕಾಸು ಒಳಗೆ ವರ್ಕನ್ನು ಹಾಕ್ಕೊಂಡಿದ್ದಾರೆ. ಸಿ ಸಿ ರಸ್ತೆ, ಚರಂಡಿ ನಿರ್ಮಾಣ, ಈ ಥರದ್ದೆಲ್ಲ ಅನುಕೂಲತೆಗಳನ್ನ ಮಾಡ್ಕೊಂಡಿದ್ದಾರೆ. ಆಮೇಲೆ ವರ್ಗ ಒಂದರೊಳಗೂ ನಾವೆಲ್ಲ ಥರದ್ದು ಕೆಲಸ ಮಾಡ್ಕೊಡ್ತಿರ್ತೀವಿ. ವಿದ್ಯುತ್ ಅನುಕೂಲಗಳಾಗಿರ್ಬೋದು ಮತ್ತು ಇನ್ನೂ ಮುಂತಾದ ಕೆಲಸಗಳನ್ನು ಮಾಡಾಕತ್ತೀವಿ. ಈ ಜೆ ಜೆ ಎಮ್ ಅಮೌಂಟ್ ಬಂದಿದೆ, ಅದನ್ನು ಕ್ರಿಯಾಯೋಜನೆಯನ್ನು ಮಾಡಿ ಊರೊಳಗೆ ನೀರಿಂದ ಏನು ಸಮಸ್ಯೆಗಳದಾವ ಅವನ್ನೆಲ್ಲ ಬಗೆಹರಿಸ್ಬೇಕನ್ನೋದು ನಮ್ಮೆಲ್ಲ ಮೆಂಬರ್ದಾಗಿರ್ಬೋದು, ಉಪಾಧ್ಯಕ್ಷರದಾಗಿರ್ಬೋದು, ನಮ್ದು ಅದು ಸಹಕಾರ ಕೊಟ್ಟು ಅದಕ್ಕೆ ಊರೊಳಗೆ ಏನು ಸಮಸ್ಯೆ ಐತಿ ಅದನ್ನು ಬಗೆಹರಿಸ್ಬೇಕನ್ನೋದು ನಮ್ದು ಈ ಕ್ರಿಯಾಯೋಜನೆದ ಮುಖ್ಯ ಉದ್ದೇಶ ಆಗೈತಿ.
ವಸತಿ ಯೋಜನೆಯಲ್ಲಿ ಮನೆ ಬಂದಿದೆ?
ಮತ್ತು ಇಲ್ಲ ಸರ್, ಬಂದಿಲ್ಲ, ಹಂಚಿಕೆ ಆಗಿಲ್ಲ, ಯಾವ ಬಂದಿಲ್ಲ ಸರ್.
ಹಂಚಿಕೆ ಆಗಿಲ್ಲ. ನೀವು
ಇಂಗುಗುಂಡಿ ಅವನ್ನೆಲ್ಲ ಮಾಡ್ಸಕತ್ತೀವಿ ಸರ್.
ನರೇಗಾ
ನರೇಗಾ ಒಳಗೆ ಬರತ್ತವ್ರಿ. ಆಮೇಲೆ ಭೂತ ನಿರ್ಮಾಣದೊಳಗೆ ಅಮೌಂಟ್ ಅದೊಂದು ಕ್ರಿಯಾಯೋಜನೆ ಮಾಡ್ಕೊಂಡ್ವಿ ಸರ್, ಅದನ್ನು ಕೆಲಸ ಮಾಡ್ಸಕತ್ತೀವಿ.
ಹಾಂ.
ಅಲ್ಲಿ ಏನು ಸಮಸ್ಯೆ ಐತಿ ಅದಕ್ಕೆ ಸ್ಪಂದಿಸ ಜನರು ನಮಗೆ ಸ್ಪಂದಿಸಕತ್ತಾರಿ, ಮೆಂಬರ್ ನಮ್ಗೆ ಸಹಕಾರ ಕೊಡಕತ್ತಾರ, ಪಿ ಡಿ ಅವ್ರ ಆತು, ನಾವು ಆತು, ಬಟ್ ಜನರಿಗೆ ಒಳ್ಳೆ ಆಡಳಿತ ಕೊಡ್ಬೇಕನ್ನೋದು ನಮ್ದು ಉದ್ದೇಶ
ಹ್ಮ್. ಈ ವಸತಿ ಯೋಜನೆಯಲ್ಲಿ ಬೇಡಿಕೆ ಪಟ್ಟಿ ಇದೇನ್ರಿ ಮನೆ ಇದೆ.
ಐತ್ ಸರ್. ಬೇಡಿಕೆ ಪಟ್ಟಿ ಇದೆ.
ನೀವು ಅದನ್ನು ಇದು ಮಾಡಿದ್ರಿ, ಗ್ರಾಮ ಸಭೆ ಎಲ್ಲ ಮಾಡಿದ್ದೀರಿ, ವಾರ್ಡ್ ಸಭೆ ವಾರ್ಡ್ ಸಭೆ ಮಾಡಿದ್ರಿ.
ಗ್ರಾಮ ಸಭೆ ಎಲ್ಲ ಆಗಿದ್ರಿ. ಹಾ ರೀ, ವಾರ್ಡ್ ಸಭೆ ಆಗಿದೆ, ಗ್ರಾಮ ಸಭೆ ಆಗಿದ್ರಿ.
ಹ್ಞೂ.
ಒಂದು ಸಿಬ್ಬಂದಿಗಳ ಸಹಕಾರನೂ ಒಳ್ಳೆ ರೀತಿಯಿಂದ ಅದ ರೀ.
ಓಕೆ.
ಬಟ್ ಒಳ್ಳೆ ಗ್ರಾಮ ಪಂಚಾಯತಿ ಅಂತೇಳಿ ಮಾದರಿ ಗ್ರಾಮ ಪಂಚಾಯತಿ ಮಾಡ್ಬೇಕನ್ನೋದು ಒಂದು ಉದ್ದೇಶ ಐತೆ.
ಹ್ಞೂ. ಈಗ ಗ್ರಂಥಾಲಯ ಯಾವ ರೀತಿ ಇದೆ?
ಗ್ರಂಥಾಲಯ ಚೆನ್ನಾಗಿದೆ ಸರ್, ಎಲ್ಲ ವರ್ಕ್ ಆಗಿದೆ ಸರ್.
ಹಾಗೆ.